ತಂಗಿಯ ಎಂಗೇಜ್ಮೆಂಟ್ಗೆ ಬರ್ಲಿಲ್ಲ ಅಂತ ಕೋಪಗೊಂಡಂತ ಪತಿ ತನ್ನ ಪತ್ನಿಗೆ ಚಾಕು ಹಾಕ್ಬಿಟ್ಟಿದ್ದಾನೆ. ಬೆಂಗಳೂರಿನ ಸುಂಕದಕಟ್ಟೆಯಲ್ಲಿ ಘನಘೋರ ಘಟನೆ ಆಗಿದೆ. ದಿವ್ಯಶ್ರೀಗೆ ಚಾಕು ಇರಿದಿರುವಂತ ಪತಿ ಮೂವತ್ತೆರಡು ವರ್ಷದ ಜಯಪ್ರಕಾಶ್ ಇಪ್ಪತ್ತಾರು ವರ್ಷದ ದಿವ್ಯಶ್ರೀಗೆ ಚಾಕು ಇರಿತ ಮಾಡಿದ್ದಾನೆ. ಇನ್ನು ಆರೋಪಿ ಜಯಪ್ರಕಾಶ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಎಫ್ಐಆರ್ ಆಗಿದೆ. ಇವರಿಬ್ರಿ ಇವರಿಬ್ರು ಪ್ರೀತಿಸಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮದುವೆ ಆಗಿದ್ರು ಜಯಪ್ರಕಾಶ್ ಮತ್ತೆ ದಿವ್ಯಶ್ರೀ. ಆ ಟೈಮ್ನಲ್ಲಿ ಪೋಷಕರ ವಿರೋಧ ಇತ್ತು, ಹಾಗಾಗಿ ಮದುವೆ ಆದ್ಮೇಲೆ ಬೆಂಗಳೂರಲ್ಲೇ ವಾಸ ಮಾಡ್ಕೊಂಡಿದ್ರು. ಇಲ್ಲಿ ಘಟನೆ ಏನಾಗಿದೆ, ತಂಗಿ ಎಂಗೇಜ್ಮೆಂಟ್ ಇತ್ತು. ತಂಗಿ ಎಂಗೇಜ್ಮೆಂಟ್ಗೆ ನೀನ್ ಯಾಕೆ ಬರ್ಲಿಲ್ಲ ಅಂತೇಳಿ ಜಯಪ್ರಕಾಶ್ ದಿವ್ಯಶ್ರೀಗೆ ಚಾಕುವನ್ನ ಹಾಕಿದ್ದಾನೆ. ಗಲಾಟೆ ಮಾಡ್ಕೊಂಡಿದ್ದಾರೆ ಫಸ್ಟು, ಗಲಾಟೆ ಮಾಡ್ಕೊಂಡು ಆಮೇಲೆ ಚಾಕುವಿನಿಂದ ಇರಿದಿದ್ದಾನೆ. ಫೆಬ್ರವರಿ ಹದಿನೈದನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಆ ಘಟನೆ ನಡೆದಿದೆ. ನೋಡಿ, ಎಂತೆಂಥ ಕಾರಣಗಳಿಗೆ ಕೋಪಗೊಂಡು ಆ ಕ್ಷಣದಲ್ಲಿ ಕೈಗೊಳ್ಳುವಂತ ನಿರ್ಧಾರ ಒಂದು crime ಅನ್ನೇ ಮಾಡಿಸ್ಬಿಡುತ್ತೆ. ತಂಗಿ ಎಂಗೇಜ್ಮೆಂಟಿಗೆ ಬರ್ಲಿಲ್ಲ ಅಂತ ಅಲ್ಲಿ ಜಗಳ ಶುರು ಮಾಡಿದ್ದಾರೆ ಗಂಡ ಹೆಂಡತಿ. ಹೇಳಿ ಕೇಳಿ ಇವರಿಬ್ರು ಲವ್ ಮಾಡಿ ಮದುವೆ ಆಗಿದ್ದಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಆ ಟೈಮ್ನಲ್ಲಿ ಮನೆಯವ್ರನ್ನೆಲ್ಲ ವಿರೋಧಿಸಿ ಇವ್ರು ಮದುವೆ ಆಗಿ ಬೆಂಗಳೂರಲ್ಲಿ ವಾಸ ಮಾಡ್ಕೊಂಡಿದ್ರು. ಬಟ್ ಇಲ್ಲಿ ತಂಗಿ ಎಂಗೇಜ್ಮೆಂಟಿಗೆ ಬರ್ಲಿಲ್ಲ ಅಂತ ಇಬ್ರು ಕೋಪ ಮಾಡ್ಕೊಂಡಿದ್ದಾರೆ, ಅಂದ್ರೆ ಜಗಳ ಮಾಡ್ಕೊಂಡಿದ್ದಾರೆ. ಮಾತಿಗೆ ಮಾತು ಬೆಳೀತಾ ಹೋಗಿದೆ. ಏಕಾಏಕಿ ಗಂಡ ಜಯಪ್ರಕಾಶ್ ಪತ್ನಿ ದಿವ್ಯಶ್ರೀಗೆ ಚಾಕುವಿನಿಂದ ಇರದೇ ಬಿಟ್ಟಿದ್ದಾರೆ. ಸದ್ಯಕ್ಕೆ ಆರೋಪಿ ಜಯಪ್ರಕಾಶ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಬೆಂಗಳೂರಿನ ಸುಂಕದಕಟ್ಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರೀತಿಸಿ ಮದುವೆಯಾದಂತ ಈ ಜೋಡಿ ಮಧ್ಯೆ ಎಂಗೇಜ್ಮೆಂಟ್ ವಿಷಯ ಮನಸ್ತಾಪ ಹುಟ್ಟಾಕ್ತಾ, ಇದೇ ಅಸಲಿ ಕಾರಣನ ಅಥವಾ ಬೇರೆ ಕಾರಣ ಏನಾದ್ರೂ ಇತ್ತಾ? ಯಾವ ತಂಗಿ ಎಂಗೇಜ್ಮೆಂಟ್ ಇದ್ದಿದ್ದು, ಅದಕ್ಕೆ ಯಾಕೆ ಪತ್ನಿ ಹೋಗಿರ್ಲಿಲ್ಲ?
ಎಸ್ ಶಮಿತಾ ಶೆಟ್ಟಿ ಇವರು ದಾವಣಗೆರೆ ಮೂಲದವರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮನೆ ವಿರೋಧ ನಡುವೆ ಸಹ ಇವರು ಏನು ಪ್ರೀತಿಸಿ ಮದುವೆ ಆಗಿದ್ರು. ಅನಂತರ ಬೆಂಗಳೂರಿಗೆ ಬಂದು ಇವರು ಸಣ್ಣ ಪುಟ್ಟ ಕೆಲಸವನ್ನ ಮಾಡಿಕೊಂಡು ಇಲ್ಲೇ ಬೆಂಗಳೂರಲ್ಲಿ ವಾಸವಾಗಿದ್ದರು. ಮೊದಲು ಮೂಡ್ಲಪಾಳ್ಯದಲ್ಲಿದ್ರು. ಅನಂತರ ಏನು ಸುಂಕದಕಟ್ಟೆ ಬಳಿ ಒಂದು ಬಾಡಿಗೆ ಮನೆ ಮಾಡಿಕೊಂಡು ವಾಸವಾದ ಸಂದರ್ಭದಲ್ಲಿ ಜಯಪ್ರಕಾಶ್ ಆಗಿರ್ಬೋದು, ದಿವೇಶ್ ಇಬ್ಬರು ಕೂಡ ಅಲ್ಲಿ ಆ ಒಂದು ಕೆಲಸವನ್ನ ಮಾಡ್ಕೊಂಡಿದ್ರು. ಆದ್ರೆ ಈ ಸಂದರ್ಭದಲ್ಲಿ ಕಳೆದ ಎರಡು ವರ್ಷಗಳಿಂದಲೂ ಸಹ ಇಬ್ಬರಲ್ಲಿ ಕೂಡ ಮನಸ್ತಾಪಗಳಿತ್ತು. ಆ ಮನಸ್ತಾಪಕ್ಕೆ ಸಂಬಂಧಪಟ್ಟಂತೆ ಪ್ರತಿನಿತ್ಯ ಬಂದು ಗಲಾಟೆ ಮಾಡುವಂತದ್ದು, ಮತ್ತೆ ಪತ್ನಿ ಯಾರ ಜೊತೆ ಕೂಡ ಫೋನಲ್ಲಿ ಮಾತಾಡಿದ್ರೆ ಅನುಮಾನ ಪಡುವಂತದ್ದು, ಮತ್ತೆ ಅದನ್ನ ಪ್ರಶ್ನೆ ಮಾಡಿ ಅವ್ರ ಮೇಲೆ ಹೊಡೆಯ ಹಲ್ಲೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ಇತ್ತೀಚೆಗೆ ಅಂದ್ರೆ ಏನು ಇದೇ ತಿಂಗಳಲ್ಲಿ ಅವರ ತಂಗಿಯ ಎಂಗೇಜ್ಮೆಂಟ್, ಅಂದ್ರೆ ಜಯ ಆರೋಪಿ ಜಯಪ್ರಕಾಶ್ ಏನಿದ್ದಾನೆ ಆತನ ತಂಗಿಯ ಎಂಗೇಜ್ಮೆಂಟ್ ಇರುತ್ತೆ. ಆದ್ರೆ ಅದಕ್ಕೆ ಅವರ ಪತ್ನಿ ಹೋಗೋದಿಲ್ಲ, ಮನೇಲೇ ಇರ್ತಾಳೆ. ಆ ಕಾರಣಕ್ಕೋಸ್ಕರ ಅದರಿಂದ ಬಂದು ಪತ್ನಿ ಅಂದ್ರೆ ತಂಗಿಯ ಒಂದು ಎಂಗೇಜ್ಮೆಂಟ್ಗೆ ನೀನು ಬರ್ಲಿಲ್ಲ, ಬೇರೆಯವ್ರ ಜೊತೆ ನಿನ್ಗೆ ಅಕ್ರಮ ಸಂಬಂಧ ಇದೆ ಅಂತೇಳಿ ಈ ರೀತಿಯ ಒಂದು ಆರೋಪವನ್ನ ಮಾಡಿ ಪತ್ನಿಯ ಜೊತೆ ಅನುಮಾನ ಪಟ್ಟು ಪತ್ನಿಯ ಜಗಳವನ್ನ ಮಾಡಿಕೊಂಡು ಹಲ್ಲೆಯನ್ನ ಮಾಡುವಂಥದ್ದು. ಆ ಸಂದರ್ಭದಲ್ಲಿ ಕೋಪ ಅಂದ್ರೆ ಆ ಗಲಾಟೆ ವಿಕೋಪಕ್ಕೆ ಹೋಗಿ ಆ ಚಾಕುವನ್ನ ತೆಗೆದುಕೊಂಡು ಚುಚ್ಚಕ್ಕೆ ಹೋಗ್ತಾನೆ. ಸಂದರ್ಭದಲ್ಲಿ ಕಾಲು ಅಡ್ಡ ಬರುವಂತದ್ದು, ಪತ್ನಿಯ ಕಾಲಿಗೆ ಚುಚ್ಚುವಂತದ್ದು. ಆ ಸಂದರ್ಭದಲ್ಲಿ ಅವರು ಗಾಯ ಆಗಿ ತೀವ್ರ ಅಂದ್ರೆ ಅಲ್ಲಿಂದ ಕೂಡಲೇ ಸ್ಥಳೀಯರೆಲ್ಲರೂ ಕೂಡ ಬಂದು ಆಕೆಯನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲನ್ನು ಮಾಡ್ತಾರೆ. ಇದೀಗ ಪತ್ನಿ ಅವರದ್ದು ಕಂಪ್ಲೇಂಟ್ ಅನ್ನ ಈಗ ಕಾಮಾಕ್ಷಿಪಾಳ್ಯ ಠಾಣೆಯಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಈ ರೀತಿ ಆರೋಪ ಮಾಡಿ ಸದಾ ಅನುಮಾನ ಪಡ್ತಾ ಇರ್ತಾನೆ. ಮತ್ತೆ ಅನುಮಾನ ಪಡೋದ್ರ ಜೊತೆಯಲ್ಲಿ ಈ ಕೋಪದಲ್ಲಿ ಈ ತರ ಚಾಕು ತಗೊಂಡು ಕೊಲೆ ಮಾಡೋಕೆ ಮುಂದಾಗಿದ್ದ, ಸಾಯಿಸೋಕೆ ಮುಂದಾಗಿದ್ದ ಅಂತ ಹೇಳಿ ಕಂಪ್ಲೇಂಟ್ ಕೊಡೋ ಹಿನ್ನೆಲೆಯಲ್ಲಿ ಈಗ ಕಾಮಾಕ್ಷಿಪಾಳ್ಯ ಪೊಲೀಸರು ಜಯಪ್ರಕಾಶ್ ಆರೋಪಿಯನ್ನ ಬಂಧನ ಮಾಡಿ ಇದೀಗ ಜೈಲಿಗಟ್ಟಿರುವಂತದ್ದು. ಆಕೆ ಚಿಕಿತ್ಸೆಯನ್ನ ಪಡೆದು ಮತ್ತೆ ಮನೆಗೆ ವಾಪಸ್ ಆಗಿರುವಂತದ್ದು. Sharmita.
Fine, thank you Gangadhar Vagata ಈ ಕ್ಷಣದ ಅಪ್ಡೇಟ್ಸ್ಗೆ.